ಸ್ನೇಹಿತರೆ ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ಯಾರಾದರೂ ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಿದ್ರೆ ಇಲ್ಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ ಒತ್ತಿ. ಈ ರೀತಿ ಮಾಡೋದ್ರಿಂದ ನಾನು ಮಾಡುವಂಥ ಎಲ್ಲ ಸುದ್ದಿಗಳು ನಿಮಗೆ ನೋಟಿಫಿಕೇಶನ್ ಬರುತ್ತೆ, ಹಾಗೆ ನೋಡ್ಬೋದು. ಯಾವುದೇ ಕಾರಣಕ್ಕೆ ಶೇರ್ ಮಾಡೋ ಅವಶ್ಯಕತೆ ಇರಲ್ಲ ಅಂತ ಹೇಳ್ತಾ, ಸ್ನೇಹಿತರೆ, ಸುಮಾರು ಒಂದು 10-15 ವರ್ಷದ ಹಿಂದೆ ನಮ್ಮ ದಕ್ಷಿಣ ಭಾರತದ ಎಲ್ಲ ರಾಜ್ಯಗಳಲ್ಲಿ ಪ್ರತಿ ವರ್ಷ ಭೂಮಿ ತಾಯಿ ಹಚ್ಚ ಹಸಿರಾಗಿ ಇರ್ತಾಯಿತ್ತು. ಪ್ರತಿಯೊಬ್ಬರು ವ್ಯವಸಾಯ ಮಾಡ್ತಿದ್ರು. ಅದರಲ್ಲಿ ನಮ್ಮ ಹಳ್ಳಿ ಕಡೆ ಕಡಲೆಕಾಯಿ ಬೆಳೀತಿದ್ರು ಬೇಸಿಗೆಕಾಲ ಬಂದರೆ. ಅದು ನಾವು ಓದುವ ಸಂದರ್ಭದಲ್ಲಿ ಸಂಜೆ ಸಂಜೆ ಶಾಲೆಯಿಂದ ಬಂದ ತಕ್ಷಣ ಏನು ಮಾಡ್ತಿದ್ವಿ ಅಂದರೆ, ಸ್ನೇಹಿತರ ಜೊತೆ ಹೋಗಿ ಕಡಲೆಕಾಯಿ ಕಿತ್ಕೊಂಡು ಅಲ್ಲೇ ಬಿಡಿಸ್ಕೊಂಡು ಅಲ್ಲೇ ಮುಳ್ಳು ಬಂಡೆಗಳ ಮೇಲೆ ಎಲ್ಲ ಭೂಮಿ ಮೇಲೆ ಮುಳ್ಳುಗಳು ಹಾಕಿ ಸುಟ್ಕೊಂಡು ತಿನ್ಕೊಂಡು ಬರ್ತಿದ್ವಿ. ಅದೊಂಥರ ಕಾಲ ತುಂಬ ಚೆನ್ನಾಗಿರ್ತಾಯಿತ್ತು. ನಾವು ಶಾಲೆಗೆ SSLC, PUC ಆ ರೀತಿ ಓದುವ ಸಂದರ್ಭದಲ್ಲಿ ಹಳ್ಳಿ ಕಡೆ ನಮ್ಮ ಸ್ನೇಹಿತ ಒಬ್ಬ ಇದ್ದ, ನಿಸಾರ್ ಅಹಮದ್ ಅಂತ. ಅವರು ನಾವು ಸೈಕಲಲ್ಲಿ ಹೋಗ್ಬಿಟ್ಟು ಉದ್ದಕ್ಕೆ ಒಂದು 2 ಕಿಲೋಮೀಟ್ರು ಜಮೀನು ಇದು ನಮ್ಮ ದೂರ ಹಳ್ಳಿ ಕಡೆ. ಅಲ್ಲಿ ಹೋಗ್ಬಿಟ್ಟು ಸ್ವಲ್ಪ ಗಿಡಗಳು ಕಿತ್ಕೊಂಡ್ಬಿಟ್ಟು ಕಡಲೆಕಾಯಿ ನೀಟಾಗಿ ಬಿಡಿಸ್ಕೊಂಡು ಅಲ್ಲೇ ಮುಳ್ಳುಗಳಿಂದ ಬಿಡಿಸ್ಕೊಂಡು ತಿನ್ಕೊಂಬರೋದು ಹ್ಯಾಬಿಟ್ ಫಿಕ್ಸ್ ಮಾಡ್ಕೊಂಡಿದ್ವಿ. ಒಂದೊಂದು ಸಲ ಕಡಲೆಕಾಯಿ ತಿನ್ನಕ್ಕೆ ಹೋಗ್ತಿದ್ವಿ ಸಂಜೆ ಹೊತ್ತು. ಇನ್ನೊಂದು ಸಲ ಕಬ್ಬಿನ ತೋಟಗಳಲ್ಲಿ ಹೋಗಿ ಕಬ್ಬು ಕಿತ್ಕೊಂಡು ಒಂದು ಉದ್ದ ಇರ್ತಾವೆ ನೋಡಿ, ಎರಡೆರಡು ತಿಂದ್ಬಿಡೋದು, ಹೊಟ್ಟೆ ತುಂಬ ತಿಂದ್ಬಿಟ್ಟು ಮಸ್ತಾಗಿ ಬರೋದು. ಬಂದು ಲೈಟಾಗಿ ಸ್ವಲ್ಪ ಊಟ ಮಾಡಿಬಿಟ್ಟು ಓದಕ್ಕೆ ಕೂತ್ಕೊಂಡು ಓದ್ತಿದ್ವಿ. ಈ ರೀತಿ ನಡೀತಿತ್ತು. ಆ ದಿನಗಳು ತುಂಬ ಚೆನ್ನಾಗಿತ್ತು. ಒಳ್ಳೆ ಫುಡ್ ತಿಂತಿದ್ವಿ, ಒಳ್ಳೆ ಕೆಲಸ ಮಾಡ್ತಿದ್ವಿ. ಬೆಳಗ್ಗೆ ಶಾಲೆಗೆ ಹೋಗೋ ಮುಂಚೆನೇ ಗದ್ದೆ ಕಡೆ ಹೋಗ್ಬಿಟ್ಟು ಹುಲ್ಲು ಕಿತ್ಕೊಂಡು ಬಂದು ಸೈಕಲಲ್ಲಿ ಹಾಕ್ಬಿಟ್ಟು ಹಸುಗಳಿಗೆ ಇಟ್ಬಿಟ್ಟು ಮತ್ತೆ ಶಾಲೆಗೆ ಹೋಗೋದು. ಶಾಲೆಗಿಂದ 5 ಗಂಟೆಗೆ ಬರ್ತಿದ್ವಿ. ಬಂದ ತಕ್ಷಣ ಮತ್ತೆ ವ್ಯವಸಾಯದ ಕೆಲಸಗಳು ಏನಾದ್ರು ಇದ್ದರೆ ಕಡಲೆಕಾಯಿ ಮಾಡಿ ಮೇಲ್ಗಡೆ ಹಾಕಿರ್ತೀವಿ, ಅದನ್ನು ಎಲ್ಲ ಎತ್ಕೊಂಡ್ಬಂದು ಕೆಳಗಡೆ ಹಾಕೋದು. ಒಬ್ಬೊಬ್ಬನೇ ಒಂದು 50 ಮೂಟೆ ನಾನು ಮೇಲ್ಗಡೆ ಬೆಳಗ್ಗೆ ಹಾಕ್ಬಿಟ್ಟು ಬರೋದು ಬಿಸಿಲಿಗೆ, ಮತ್ತು ಕೆಳಗಡೆ ಅದೇ ಆಗೋಯ್ತು ಬಿಟ್ಟು ನಾನೇ ತುಂಬಿಸ್ಕೊಂಡು ನಾನೇ ಕೆಳಗಡೆ ಆಗ್ಬಿಡ್ತಾ ಇದ್ದೆ ನೋಡಿ, ಪಟ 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 ಅಂತ ವರ್ಕ್. ಆ ರೀತಿಯ ದಿನಗಳು. ಈ ರೀತಿ ಒಂದು ಸಂದರ್ಭದಲ್ಲಿ ನಾನು ನಮ್ಮ ಕ್ಲಾಸ್ಮೇಟ್ ಒಬ್ಬ ನಿಸಾರ್ ಅಹಮದ್ ಅಂತ ಹೇಳಿ ಸೈಕಲಲ್ಲಿ ಹೋಗ್ತೀವಿ, ಕಡಲೆಕಾಯಿ ತಿನ್ಕೊಂಡು ಬೇಕಂತ ಕಿತ್ಕೊಂಡು ತಿನ್ಕೊಂಡು ಸುಡ್ಕೊಂಡು ಬರ್ತೀವಿ. ಬರೋ ಸಂದರ್ಭದಲ್ಲಿ ಸೈಕಲಲ್ಲಿ ಬರ್ತಾ ಇರ್ತೀವಿ, ಕತ್ತಲಿರುತ್ತೆ. ಒಂದು ಸರಿಯಾಗಿ ಒಂದು 6:30 7 ಗಂಟೆ ಆ ಸಂದರ್ಭ, ಒಂದು 6:30 ಆವತ್ತು ಹುಣ್ಣಿಮೆ ದಿನ. ಚೆನ್ನಾಗಿ ರಸ್ತೆ ದೂರದಿಂದ ಕಾಣಿಸ್ತಾ ಇರುತ್ತೆ. ನಾವು ಬರುವ ದಾರಿಯಲ್ಲಿ ಒಂದು ನೇರವಾಗಿ ಡೌನ್, ಫುಲ್ ಡೌನ್ ಇರುತ್ತೆ. ಸುಮಾರು ಒಂದು 500 ಮೀಟ್ರ್ ದೂರದಲ್ಲಿರುವಂತಹ ರಸ್ತೆ ಕಾಣಿಸ್ತಾ ಇತ್ತು, ನೇರವಾಗಿತ್ತು, ಡೌನ್ ಇತ್ತು. ಹಾಗಾಗಿ ಒಬ್ಬ ಮಹಿಳೆ 500 ಮೀಟ್ರ್ ಒಂದು ಸುಮಾರು ದೂರದಲ್ಲಿ ನನ್ಗೆ ಕಾಣಿಸ್ತಾಳೆ, ದೂರ ಬರ್ತಿರ್ತಾಳೆ. ಬರ್ತಾ ಇದ್ದ ನನ್ನ ಸೈಕಲ್ ನಾನೇ ತುಳಿತಿದ್ದೀನಿ, ಹಿಂದ್ಗಡೆ ನನ್ನ ಸ್ನೇಹಿತ ಕೂತ್ಕೊಂಡಿರ್ತಾನೆ, ನಾನು ಮಾತಾಡ್ಸ್ಕೊಂಡು ಬರ್ತಾ ಇರ್ತೀವಿ, ಅವನು ಹಿಂದೆ ಕೂತ್ಕೊಂಡಿರ್ತಾನೆ. ಒಬ್ಬ ಮಹಿಳೆ ಮುಂದ್ಗಡೆ ಬರ್ತಿರ್ತಾಳೆ, ಇಲ್ಲಿ ಒಂದು ಸುಮಾರು 3/4 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ನೇರವಾಗಿ ಕಾಣಿಸ್ತಲು. ಚೆನ್ನಾಗಿ ಹುಣ್ಣಿಮೆ ಚಂದ್ರ ಬೆಳಕಿಂದ ಚೆನ್ನಾಗಿ ಕಾಣಿಸ್ತಾ ಇತ್ತು ಹುಣ್ಣಿಮೆ ಅವತ್ತು. ಅಲ್ಲಿ ಕಾಣಿಸೋಳು ಪಟ್ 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 ಅಂತ ಹೇಳಿ ಸಡನ್ಲಿ ಅಲ್ಲಲ್ಲಿ ಹೆಜ್ಜೆ ಇಟ್ಕೊಂಡು ರ್ಯಾಕೆಟ್ ಇಟ್ಕೊಂಡು ರ್ಯಾಕೆಟ್ ಬಂದಂಗೆ ಬಂದ್ಬಿಟ್ಟು ನನ್ನ ಮುಂದೆ ನಾವು ಬರ್ತಿದ್ವಲ್ಲ, ನಮ್ಮ ಮುಂದೆ ಮತ್ತೆ ಸ್ಲೋ ಮಾಡ್ಕೊಂಡು ನಡ್ಕೊಂಡು ಬಂದ್ಲು. ಇದು ನಾನು ನೋಡಿದ್ದೆ, ಯಾಕಂದರೆ ಸೈಕಲ್ ತುಳಿತಿರೋದು ನಾನೇ ಇರೋದ್ರಿಂದ. ಈಕೆ ದೂರದಲ್ಲಿ ಕಾಣಿಸುವ ಮಹಿಳೆ ಅಲ್ಲೊಂದು ಹೆಜ್ಜೆ ಇಲ್ಲೊಂದು ಹೆಜ್ಜೆ ಸಡನ್ಲಿ ಬರೀ ಒಂದು 10 ಸೆಕೆಂಡ್ಸಲ್ಲಿ ನಮ್ಮ ಮುಂದೆ ಮತ್ತು ನಿಧಾನವಾಗಿ ನಡ್ಕೊಂಡು ಬರ್ತಿರ್ತಾಳೆ. ಸ್ವಲ್ಪ ಮುಂದೆ ಅಲ್ಲಿ ಆಕೆ ಮಹಿಳೆ ತಲೆಯ ಮೇಲೆ ಈ ಏನಾದರೂ ಹಳ್ಳಿ ಕಡೆ ಊಟ ಎತ್ಕೊಂಡು ಹೋಗ್ಬೇಕಂದ್ರೆ ಒಂದು ಮಕ್ರಿ ಅಂತಾರೆ. ಆ ಮಕ್ರಿಯಲ್ಲಿ ಒಳಗಡೆ ಊಟದ ಸಾಮಾನುಗಳು, ಒಳಗೆ ಗದ್ದೆ ಕಡೆ ಊಟ ಯಾರಿಗಾದ್ರೂ ತೊಗೊಂಡೋಗ್ಬೇಡ ಆ ಥರ ಇಟ್ಕೊಂಡು ನ್ಯಾಚುರಲಾಗಿ ಬಂದು ನಡ್ಕೊಂಡು ಹೋಗ್ತಾಯಿದ್ರು. ನಮ್ಮ ಪಕ್ಕದಲ್ಲಿ ಪಾಸ್ ಆಗುವಾಗ ನಾನು ಹಿಂದ್ಗಡೆ ಕುತ್ಕೊಂಡಿರುವಂಥ ಇವನು ನನ್ನ ಸ್ನೇಹಿತ ನಿಸ್ಸಾರ್ ಅಹಮದ್ಗೆ ಏನು ಕಾಣಿಸ್ತಾರೆ, ಅವ್ರ ಚಿಕ್ಕಮ್ಮ ಥರ ಕಾಣಿಸ್ಲು. ಇವನು ಕೇಳ್ತಿದ್ದಾನೆ, ಚಿಕ್ಕಮ್ಮ ಏನು ಚಿಕ್ಕಮ್ಮ ಇಷ್ಟೊತ್ತಲ್ಲಿ ಎಲ್ಲಿಗೆ ಹೋಗ್ತಾ ಇದ್ದೀರಿ, ಇಷ್ಟೊತ್ತಲ್ಲಿ ಕತ್ಲಲ್ಲಿ ಎಲ್ಲಿ ಚಿಕ್ಕಮ್ಮ ಅಂತ ಅವನು ಕೇಳ್ತಿದ್ದಾನೆ. ಏ ನಿಮ್ಮ ಚಿಕ್ಕಮ್ಮ ಅಲ್ಲ, ಸುಮ್ಮನೆ ಕುತ್ಕೊಳ್ಳೋ ಅಂತ. ಯಾಕಂದ್ರೆ ನಾನು ಕನ್ಫರ್ಮ್ ಆಗೋಯ್ತು ಅದು ದೆವ್ವ ಅಂತ. ಏಕೆಂದರೆ ಎಲ್ಲೋ ಇರೋ ದೂರದಲ್ಲಿ ಪಟ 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 ಒಂದು 4-5 ಹೆಜ್ಜೆಗಳಲ್ಲಿ 10 ಸೆಕೆಂಡ್ಸ್ ಕೂಡ ಇಲ್ಲ, 10 ಸೆಕೆಂಡ್ಸ್ ಮುಂಚೆನೇ ಅಲ್ಲಲ್ಲಿ ಹೆಜ್ಜೆ ಮುಂದೆ ಬಂದ ತಕ್ಷಣ ಗೊತ್ತಾಗಿತ್ತು, ಗಾಳಿ ಥರ ಬಂದು ಮತ್ತೆ ಮುಂದೆ ನಡ್ಕೊಂಡು ಬರೋದು ನಾನು ಪ್ರತ್ಯಕ್ಷವಾಗಿ ನೋಡಿದ್ದೆ. ಆದರೆ ಇವನು ನೋಡಿಲ್ಲಲ್ಲ, ಹಿಂದೆ ಕೂತ್ಕೊಂಡಿರೋನು, ಅವ್ನು ಹೇಳೋಕ್ಕೂ ಟೈಮ್ ಇಲ್ಲ, ಅಷ್ಟು ಫಾಸ್ಟಾಗಿ ಮುಂದೆ ಬಂದು ಇವನಿಗೆ ಸ್ವಂತ ಚಿಕ್ಕಮ್ಮನ ಮುಖ ಕಾಣಿಸ್ಬಿಟ್ಟಿದೆ ಆ ಮಹಿಳೆಯಲ್ಲಿ. ಎಲ್ಲಿ ಎಲ್ಲಿ ಚಿಕ್ಕಮ್ಮ, ಎಲ್ಲಿ ಚಿಕ್ಕಮ್ಮ, ಇಷ್ಟು ಹೊತ್ತಲ್ಲಿ ಚಿಕ್ಕಪ್ಪ ಬಂದಿಲ್ವ, ಒಬ್ಬರೇ ಹೋಗ್ತಾ ಇದ್ದೀರಾ ಕತ್ಲಲ್ಲಿ ಯಾಕೆ ಅಂತ ಹೇಳ್ತಾ ಇರ್ತಾನೆ. ಆ ಸಂದರ್ಭದಲ್ಲಿ ನಾನು ಸುಮ್ಮನೆ ಇರೋ ಸುಮ್ಮನೆ ಇರೋದನ್ನು ನಿಲ್ಲಿಸಲ್ಲ ಅವನು. ಆಕೆ ಹಂಗೆ ಹೋಗ್ಬಿಡ್ತಾಳೆ. ಹೋಗ್ಬಿಟ್ಟು ಹಿಂದ್ಗಡೆ ಒಂದು ಮೋರಿ ಥರ ಕುತ್ಕೊಂಡು ಇರುತ್ತೆ, ನೀರು ಪಾಸ್ ಆಗೋಕ್ಕೆ ಮೋರಿ ಕಟ್ಟಿರ್ತಾರೆ ಅಲ್ಲಲ್ಲಿ. ಆ ಮೋರಿ ಹತ್ರ ಪಕ್ಕದಲ್ಲಿ ಒಂದು ಹುಣಸೆ ಮರ, ಅಲ್ಲಿಗೆ ಹೋಗಿ ಮತ್ತೆ ರಿಟರ್ನ್ ಬರ್ತಾಳೆ, ಓಡಿ ಬರ್ತಾಳೆ, ಓಡಿ ಓಡಿ ಬರ್ತಾಳೆ. ಓಡಿ ಬರುವ ಸಂದರ್ಭದಲ್ಲಿ ಏನಾಗುತ್ತೋ, ಇವನು ಹಿಂದಿಯಲ್ಲಿ ಕೇಳ್ದ, ಚಿಕ್ಕಮ್ಮ ಎಲ್ಲಿಗೆ ಅಂಥೇಳಿ ಹೇಳಿರ್ತಾನಲ್ಲ, ಆಕೆ ಹಿಂದೆ ರಿವರ್ಸ್ ಬಂದುಬಿಟ್ಟು, ಅಪ್ಪಿ ಅಪ್ಪಿ ನಮಗೆ ಭಯ ಆಗುತ್ತೆ ಬಾಪಿ ಬನ್ನಿರಪ್ಪಿ, ನಮಗೆ ಅಲ್ಲಿವರೆಗೂ ಬಿಡುವಂತೆ ಬನ್ನಿ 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 ಅಂತ ಹಿಂದೆ ಬರ್ತಿದ್ದಾಳೆ ಫಾಸ್ಟಾಗಿ. ಅದರಲ್ಲೇ ಡೌನ್ ಬೇರೆ, ನನಗೆ ಭಯ ಬೇರೆ ಆಗೋತು. ತುಂಬ ಫಾಸ್ಟಾಗಿ ತುಳಿತಿದ್ದೀನಿ ಸೈಕಲ್. ನಮಗೆ 1.5 ಕಿಲೋಮೀಟರ್ ಡಿಸ್ಟೆನ್ಸ್ ಇತ್ತು ಹಳ್ಳಿ ನಮ್ಮದು ಊರು. ತುಂಬ ಡೌನ್ ಬೇರೆ, ಕೆರೆ ಕಟ್ಟೆ ಬೇರೆ. ಯಾಮಾರಿದ್ರೆ ಕೆರೆ ಕಟ್ಟೆ ಕೆರೆಯಲ್ಲಿ ಒಟ್ಟು ಬಿದ್ದೋಗ್ತೀವಿ. ಇಲ್ಲ ಈ ಕಡೆ ಲೆಫ್ಟ್ ಸೈಡಲ್ಲಿ ಬಿದ್ದರೆ ಕೆರೆ ಕಟ್ಟೆಗೆ ಹೋಗ್ಬಿಡ್ತೀವಿ. ತುಂಬ ಹೈಟಾಗಿ ಕಟ್ಟಿರ್ತಾರೆ ಕಟ್ಟೆ ಅದು, ಅದ್ರ ಮೇಲೆ ರಸ್ತೆ ಬರ್ತಾಯಿದ್ದು. ನಾನು ಫಾಸ್ಟಾಗಿ ತುಳಿತಿದ್ದೀನಿ. ಇವಕ್ಕೆ ಯಾವಾಗ ಬನ್ನಿ ಬನ್ನಿ ಅಪ್ಪಿ ಅಂಥೇಳಿ ನಮಗೆ ಭಯ ಆಗ್ತಾಯಿದೆ, ಬನ್ನಿ ಅಪ್ಪಿ ಅಂಥೇಳಿ ಹಿಂದೆ ಬಿದ್ದಾಗ ಈ ಚಿಕ್ಕಮ್ಮ ಆಕಾರದಲ್ಲಿ ಇದ್ದಾಗ ಇವನು ನೋಡಿದಾಗ ಚಿಕ್ಕಮ್ಮ ಆಕಾರ ಇತ್ತು. ಬರೋ ನಮ್ಮ ಜೊತೆಗೆ ಬಂದ್ರಲ್ವ, ಅವಳು ಹಿಂದ್ಗಡೆ ಬಿದ್ದಲ್ವ, ಆ ಸಂದರ್ಭದಲ್ಲಿ ಮುಖ ನಾನು ದೇಹ ಏನು ಉಡುಪು ಹಾಕ್ಕೊಂಡಿರ್ತಾರೆ, ಬಟ್ಟೆ ಹಾಕ್ಕೊಂಡಿರ್ತಾರೆ, ಅದು ಬಿಳಿಯಾಗಿರುತ್ತೆ. ಆ ಹೇರ್ಸ್ ಎಲ್ಲ ಬಿಟ್ಕೊಂಡು ಒಂಥರ ಬರ್ತೀವಿ, ಬನ್ನಿ ಬನ್ನಿ ಈ ಹುಚ್ಚರು ಬರ್ತಾರೆ ನೋಡಿ ಹಳ್ಳಿ ಕಡೆ ಭಿಕ್ಷೆ ಬೇಡಕ್ಕೆ ಹುಚ್ಚರ ಥರ, ಅಮ್ಮ ಯಾರಾದ್ರು ಏನಾದ್ರು ಇದೆ ಕೊಡಿ ಅಂಥೇಳಿ ಒಂಥರ ತಲೆ ಕೆಡಿಸ್ಕೊಂಡು ಮುಖ ಸ್ನಾನ ಮಾಡದೆ ಒಂಥರ ಎರಾಬರಿ ಇರ್ತಾರಲ್ಲ, ಆ ರೂಪ ಕಾಣಿಸ್ತಾ ಇದೆ. ಏನೋ ಒಂದು 10 ವರ್ಷ, ಒಂದು 10 ದಿನ 15 ದಿನ ಸ್ನಾನ ಮಾಡಿ ಆಗಿರುತ್ತೆ ನೋಡಿ, ಆ ರೀತಿಯಲ್ಲಿ ಕಾಣಿಸ್ತಾ ಇದ್ದಾಳೆ. ಇವನು ಭಯ ಶುರುವಾಗುತ್ತೆ, ಹಿಂದ್ಗಡೆ ಬಿದ್ದಿದ್ದಲ್ವ, ಕುತ್ಕೊಂಡಿದ್ದಲ್ವ ಇವನು, ಏನು ಇದು ಅಂತ, ಏ ಸುಮ್ಮನೆ ಕುತ್ಕೊಂಡು ಅಂತ ಹೇಳಿ ಗಟ್ಟಿಯಾಗಿ ಇಟ್ಕೊಂಡು ಕುತ್ಕೊಂಡ. ನಾನು ಫಾಸ್ಟಾಗಿ ತುಳಿತಿದ್ದೀನಿ ಸೈಕಲ್. ಹಿಂದೆ ನಾನು ಎಷ್ಟು ಫಾಸ್ಟ್ ತುಳಿದ್ರು ಅಷ್ಟು ಫಾಸ್ಟಾಗಿ ಆಕೆ ದೇಹ ಮಾತ್ರ ನನ್ನ ಪಕ್ಕದಲ್ಲಿ ಬರ್ತಾನೆ ಇದೆ, ಅವ್ಳು ನಡೀತಾನೆ ಇಲ್ಲ. ಹಂಗೆ ಪಿ ಬನ್ರಿ ಪಿ ಬನ್ರಿ ಪಿ, ನಂಗೆ ಭಯ ಆಗ್ತಾಯಿದೆ, ಬನ್ರಿ ಪಿ ಬನ್ರಿ ಪಿ, ನಮಗೆ ಹಂಗೆ ಅಲ್ಲಿ ಬಿಟ್ಟು ಬರುವಂತೆ ಬನ್ರಿ ಪಿ, ಹುಣಸೆ ಮರದಲ್ಲಿ ಬಿಟ್ಟು ಬರುವಂತೆ ಬನ್ರಿ ಪಿ, ಹುಣಸೆ ಮರವರೆಗೂ ಬನ್ರಿ ಪಿ ಬನ್ರಿ ಪಿ ಬನ್ರಿ ಬನ್ರಲಿ ಅಂತ ಇದ್ದಾಳೆ. ಇವನು ಹಿಂದೆ ಇದ್ದವನು ಭಯ ಬಿದ್ದುಬಿಟ್ಟ, ಹಿಂದೆ ಬಿದ್ದಿರೋನು ಭಯ ಬಿದ್ದುಬಿಟ್ಟು ಅವನು ತುಂಬ ಭಯ ಬಿದ್ದುಬಿಟ್ಟ. ನಾನು ಫಾಸ್ಟಾಗಿ ಬಂದೆ. ಬರೋ ಅಷ್ಟೊತ್ತಿಗೆ ಆ ಕಟ್ಟೆಗೆ ಎಂಡಿಂಗ್ ಸಮಯ ಬಂದುಬಿಡ್ತು. ಅಲ್ಲಿ ಗಂಗಮ್ಮಂದು ದೇವಸ್ಥಾನ ಒಂದು ಕಟ್ಟಿದ್ರು, ಗಂಗಾ ತಾಯಿದು ದೇವಸ್ಥಾನ. ಆ ದೇವಸ್ಥಾನವರೆಗೂ ಅಷ್ಟೇ ಬಂದ ತನಕ ಬಂದು, ದೇವಸ್ಥಾನವರೆಗೂ ಬರಲಿಲ್ಲ. ಓಕೆ, ಇನ್ನು ಹಿಂದೆನೇ ಅಷ್ಟೇ. ಅಲ್ಲಿಗೆ ಹಿಂದೆ ನೋಡಿದ್ರೆ ಬಂಡ್ರಪಿ ಬಂಡ್ರಪಿ ಬಂಡ್ರಲಿ ಅಂತ ಜೋರಾಗಿ ಕಿರ್ಚಾಡಿದ್ಲು ಅವಳು. ಜೋರಾಗಿ ಕಿರ್ಚಾಡ್ತಾಳೆ, ನಗ್ತಾಳೆ, ಜೋರಾಗಿ ಒಂಥರ ಭಯಂಕರವಾಗಿ ಶಬ್ದ ಮಾಡಿದ್ಲು. ಅಷ್ಟೊತ್ತಿಗೆ ನಾವು ಗಂಗಾತಾಯಿ ದೇವಸ್ಥಾನ ದಾಟ್ಕೊಂಡು ಕೆರೆ ಕೋಡಿ ರಸ್ತೆ ಬರುತ್ತೆ, ದಾಟ್ಕೊಂಡು ಬಂದುಬಿಟ್ಟು ಜೋರಾಗಿ ಏನು ಫಾಸ್ಟ್ ತುಳಿದಿದ್ದೀನಿ ಅಂದರೆ, ನಾನು ಅವತ್ತು ಬಂದ ತಕ್ಷಣ ಊರಲ್ಲಿ ಎಂಟ್ರಿ ಆದ ತಕ್ಷಣವೇ ಒಂದು ಈ ಹಿಟ್ಟು ಓಡಿಸೋ ಮಿಷಿನ್ ಇರುತ್ತೆ, ಅಲ್ಲಿ ಜನ ಜಾಸ್ತಿ ಜನ ಇದ್ದರು. ಒಂದು 7 ಗಂಟೆ ಆಗಿತ್ತು. ಜೋರಾಗಿ ಬಂದು ನಾನು ಅಲ್ಲಿ ಸೈಕಲ್ ಬಿಟ್ಟು ನಿಲ್ಲಿಸ್ಬಿಟ್ಟು ಅಲ್ಲಿ ಕುತ್ಕೊಂಡ್ಬಿಟ್ಟೆ. ಸ್ವಲ್ಪ ಹೊತ್ತು ಆಯಾಸ ಆಗೋಗಿತ್ತು.
ಅಂತ. ಅಯ್ಯೋ ಏನಾಯ್ತು ಏನಾಯ್ತು ಅಂದರೆ ಇವನು ಹೇಳ್ತಿದ್ದ ಜನ, ಏನಾಯಿತು ಏಕರು ಹಂಗೆ ಬಂದಿದ್ದೀರ ಅಂತ ಕೇಳಿದ್ರು ಅಲ್ಲಿ ಹಿಟ್ಟು ಮಿಷಿನ್ ಹತ್ರ. ಇವನು ಎಲ್ಲ ಹೇಳಕ್ಕೆ ಹೋದ, ಅಯ್ಯೋ ಅಲ್ಲಿ ನಮಗೆ ಹುಣಸೆ ಮರ ಮೋರಿ ಹತ್ರ ನಾವಿಬ್ಬರು ಬರ್ತಿದ್ರೆ ನಮ್ಮ ಚಿಕ್ಕಮ್ಮ ಹತ್ರ, ನಮ್ಮ ಚಿಕ್ಕಮ್ಮ ಅಡ್ಡ ಬಂದರು, ಚಿಕ್ಕಮ್ಮನೇ ಅಂದ್ಕೊಂಡ್ವಿ. ಹೋಗ್ಬಿಟ್ಟರವಳು ಡ್ರೆಸ್ಸು ಚೇಂಜ್ ಆಯಿತು. ನಮಗೆ ಹಿಂದ್ಗಡೆ ಗಂಗಮ್ಮ ದೇವಸ್ಥಾನವರೆಗೂ ಬಂಡ್ರೂಪಿ ಬಂಡ್ರೂಪಿ ಅಂತ ಇವನು ಎಷ್ಟು ಫಾಸ್ಟ್ ತುಳಿದ್ರೂ ಬಿಡಲಿಲ್ಲ, ಅದು ಹಿಂದೆನೇ ಬಿದ್ದಲು, ಜೋರಾಗಿ ಕಿರ್ಚಾಡಿದ್ಲು. ನಾವು ಭಯ ಬಿದ್ದುಬಿಟ್ಟು ಬಂದುಬಿಟ್ವಿ, ನಾವು ಬರ್ತೀವಿಲ್ವೋ ಅಂದ್ಕೊಂಡ್ಬಿಟ್ವಿ. ಎಷ್ಟು ಫಾಸ್ಟಾಗಿ ಒಂದು ದೇವ್ರದಾಗ ಥರ ಎಷ್ಟು ಫಾಸ್ಟ್ ಯಾರೋ ದೇವ್ರು ನಮಗೆ ಕಾಪಾಡಿಬಿಟ್ರು ಇವತ್ತು. ಅಷ್ಟು ಫಾಸ್ಟಾಗಿ ಬಂದರೂ ಅವಳು ಬಂದಿದ್ದು ನಮ್ಮ ಜೊತೆ ಹಿಂದೆ ಕಾಲು ನಡೆಯೋದೇ ಕಾಣಿಸ್ಲಿಲ್ಲ, ಬರೀ ದೇಹ ಮಾತ್ರ ಬಂದಂಗಾಯಿತು. ಈ ರೀತಿ ಅವನು ಎಕ್ಸ್ಪ್ಲನೇಷನ್ ಕೊಡ್ತಾನೆ. ನಾನು ಸ್ವಲ್ಪ ಸುಧಾರಿಸ್ಕೊಂಡು ಮತ್ತೆ ಹೇಳಿದೆ. ಹೇಳ್ಬಿಟ್ಟು ಸರಿ ಬಿಡು, ಈಗ ದೇವ್ರು ನಿಮ್ಗೆ ಒಳ್ಳೇದು ಮಾಡಿದ್ದಾರೆ, ನಮಗೂ ಸುಮಾರು ಅನುಭವಗಳು ಈ ಥರ ಆಗಿದೆ ಅಂಥೇಳಿ ಅಲ್ಲಿ ಎಂಟ್ರೆನ್ಸಲ್ಲಿರೋ ಮನೆಗಳು ಅವರೆಲ್ಲ ಹೇಳಿದ್ರು, ಈ ಥರ ಸಂಜೆ ಹೊತ್ತು ಹೋಗ್ಬಿಡಿ ನೀವು ಹುಷಾರು ಅಂತ ಹೇಳಿದ್ರು. ಸರಿ ಅಂಥೇಳಿ ಓಕೆ ಅಂಥೇಳಿ ಮತ್ತೆ ಬಂದು ಅವನಿಗೆ ನಮ್ಮ ಸ್ನೇಹಿತನಿಗೆ ಅವನ ಮನೆ ಹತ್ರ ಬಿಟ್ಟು ನಾನು ಹಂಗೆ ಮನೆಗೆ ಬಂದ್ವಿ. ಮನೆಗೆ ಬಂದರೆ ಇನ್ನು ಮನೇಲಿ ಹೇಳಿದ್ರೆ ಬೈತಾರೆ, ಇನ್ನೊಂದು ದಿವಸ ಕಳಿಸಲ್ಲ ಅಂತ ನಾನು ಯಾವುದೂ ಹೇಳೋಕ್ಕೆ ಹೋಗಲಿಲ್ಲ. ಮತ್ತು ಒಬ್ಬರಿಂದ ಒಬ್ರಿಗೆ ಗೊತ್ತಿದ್ದು ಮನೆಯಲ್ಲಿ ಗೊತ್ತಾಗುತ್ತೆ, ಏನಾರು ಬುದ್ಧಿ ಇಲ್ವ ಅಂತ ಬೈದರು ನಮ್ಮಪ್ಪ ನಮ್ಮಮ್ಮ ಎಲ್ಲ ಬೈದರು. ಆ ಥರ ಸ್ನೇಹಿತರೆ, ಕೆಲವರು ದೆವ್ವಗಳಿಲ್ಲ ಅಂಥೇಳಿ ನಿರ್ಲಕ್ಷ್ಯ ಮಾಡ್ತಾರೆ. ನೋಡಿ, ಅವತ್ತು ನಾನು ಒಬ್ಬನೇ ಬಂದಿದ್ದರೂ ಕೂಡ ತೊಂದರೆ ಆಗ್ತಾಯಿತ್ತು. ಇಲ್ಲ ನಾನು ನೋಡಿರೋನು ಮುಂದೆ ಭಯ ಬಿದ್ದುಬಿಟ್ಟು ನಾನು ಬಿದ್ದೋಗಿದ್ರು ಕೂಡ ಅವತ್ತು ಇಬ್ರಿಗೂ ತೊಂದರೆ ಆಗ್ತಾಯಿತ್ತು. ಏನಂದರೆ ಆಕೆ ಗಂಗಮ್ಮ ದೇವಸ್ಥಾನ ಅಲ್ಲಿರೋದ್ರಿಂದ ಆಕೆ ನಮಗೆ ಏನೂ ದೆವ್ವ ಏನೂ ಮಾಡದೆ ಹಿಂಗೆ ಕರೆಸ್ಕೊಂಡ್ಬಿಟ್ಲು, ಮನೆಗೆ ಸೇರ್ಕೊಂಡ್ಬಿಟ್ವಿ. ಹಾಗಾಗಿ ಪ್ರತಿನಿತ್ಯ ನಾವು ಯೋಚನೆ ಮಾಡಬೇಕಾದ್ದು ಏನಂದರೆ, ದೇವರು ಇರೋದು ಎಷ್ಟು ಸತ್ಯನೋ ದೆವ್ವಗಳು ಆತ್ಮಗಳು ಹಾಗೆ ಅಷ್ಟೇ ಸತ್ಯವಾಗಿದ್ದಾವೆ. ಭಯನೂ ಬೇಡ, ನಿರ್ಲಕ್ಷ್ಯನೂ ಬೇಡ. ಭಯ ಇರಬೇಕು, ನಂಗೆ ಧೈರ್ಯ ಇದೆ ಅಂತ ನಿರ್ಲಕ್ಷ್ಯನೂ ಮಾಡಬಾರ್ದು. ಆತ್ಮಗಳಿಗೆ ಒಂದು ಬಲ ಏನಂದರೆ, ಯಾರ ದೇಹ ಬೇಕಾದರೂ ಯಾರು ಇಷ್ಟ ಆದರೂ ಸೇರ್ಕೊತವೆ. ಸ್ವಲ್ಪ ವೀಕ್ ಆಗಿದ್ದರೆ ಸೇರ್ಕೊಂಡ್ಬಿಡ್ತವೆ. ಒಂದ್ಸಲಿ ನಿಮ್ಗೆ ಇಷ್ಟ ಆಗಿಬಿಟ್ಟು ಸೇರ್ಕೊಂಡ್ಬಿಟ್ರೆ ನಿಮ್ಮ ದೇಹಕ್ಕೆ ಅಂದರೆ ನಿಮ್ಮ ಹಿಂದೆ ಬೀಳೋದು ಒಂದ್ಸಲಿ ಶುರುವಾಗಿದೆ ಅಂದರೆ ಅದು ಮತ್ತೆ ಜೀವನ ಪೂರ್ತಿ ಬಿಡಲ್ಲ. ನೀವು ಗಮನಿಸಬೇಕಾದ್ರೆ ಹಳ್ಳಿ ಕಡೆ ದೆವ್ವ ಹಿಡಿದಿರೋರು ಈಗಲೂ ಬಿಡಿಸದೆ ಕಾಟ ಕೊಡ್ತಾ ಇರ್ತಾರೆ. ಸದ್ಯಕ್ಕೆ ಸ್ವಲ್ಪ ಬಿಟ್ಟಂಗೆ ಇರ್ತವೆ ಅವು, ಅದು ಬಿಡಿಸಲ್ಲ, ಬಿಟ್ಟು ಶಾಶ್ವತವಾಗಿ ಬಿಟ್ಟು ಹೋಗಲ್ಲ. ಹಾಗಾಗಿ ನಿರ್ಲಕ್ಷ್ಯ ಇಲ್ದಂಗೆ ಜೋಪಾನಾಗಿರಿ. ಸಂಜೆ ಹೊತ್ತು ರಾತ್ರಿ ಹೊತ್ತು ಆಚೆಯಿಂದ ಬರುವವರು ಸ್ವಲ್ಪ ನಿರ್ಲಕ್ಷ್ಯ ಮಾಡಬೇಡಿ ಅಂತ ಹೇಳ್ತಾ, ಈ ಸುದ್ದಿ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ನಮಸ್ಕಾರ, ಧನ್ಯವಾದಗಳು.